ಹಲೋ ಗೈಸ್, ಭಾರತ ತಂಡಕ್ಕೆ ಬಂತು ಶುಭ ಸುದ್ದಿ. ನಾಲ್ಕನೇ ಟೆಸ್ಟ್ಗೆ ರಾಹುಲ್ ಎಂಟ್ರಿ. ಇದನ್ನು ನೋಡಿ ಇಂಗ್ಲೆಂಡ್ ಕಣ್ಣೀರು. ನಮ್ಮ ಟೀಮ್ ಇಂಡಿಯಾ ಫೆಬ್ರವರಿ 23ನೇ ತಾರೀಕಿಂದ ರಾಂಚಿಯಲ್ಲಿ ಫೋರ್ತ್ ಟೆಸ್ಟ್ ಇಂಗ್ಲೆಂಡ್ ವಿರುದ್ಧ ಆಡ್ತಿದೆ. ಈ ಒಂದು ಪಂದ್ಯಕ್ಕೆ ಏನಪ್ಪ ಅಂದರೆ ನಮ್ಮ ಟೀಮ್ ಇಂಡಿಯಾಗೆ KL Rahul ಅವರ ಎಂಟ್ರಿ ಆಗಿದೆ. ಇದು ಟೀಮ್ ಇಂಡಿಯಾಗೆ ಒಂದು ಶುಭ ಸುದ್ದಿ ಅಂತ ಹೇಳ್ಬೋದು. ಅಂದರೆ KL Rahul ಅವರು ಇಂಗ್ಲೆಂಡ್ ವಿರುದ್ಧ ಮೊದಲ ಟೆಸ್ಟ್ ಪಂದ್ಯ ಆಡಿದರು. ಬಟ್ ಹೀಗಾಗಿ ಸೆಕೆಂಡ್ ಮತ್ತು ಥರ್ಡ್ ಟೆಸ್ಟ್ಗೆ ಇವರು ಅನ್ಅವೈಲೇಬಲ್ ಆಗಿದ್ದರು. ಬಟ್ ಇಂಜುರಿ ಕಾರಣದಿಂದ ಇವರು ಟೀಮ್ ಇಂಡಿಯಾದಿಂದ ಹೊರಹೋಗಿದ್ರು. ಅಂದರೆ ಥರ್ಡ್ ಟೆಸ್ಟ್ಗೆ ಅವರ ಹೆಸರು ಕೂಡ ಇಲ್ಲಿ ನೀಡಲಾಗಿತ್ತು. ಬಟ್ ಇವರು ಫಿಟ್ ಆಗದ ಕಾರಣ ಈಗ ಫೋರ್ತ್ ಟೆಸ್ಟ್ಗೆ ಕಮ್ಬ್ಯಾಕ್ ಮಾಡುವ ಎಲ್ಲ ಸಾಧ್ಯತೆ. ಇನ್ನು ಅಫಿಷಿಯಲ್ ಆಗಿ ಈ ಒಂದು ವರದಿಗೆ ಪ್ರಕಾರ ಫೋರ್ತ್ ಟೆಸ್ಟ್ಗೆ KL Rahul ಅವರು ಟೀಮ್ ಇಂಡಿಯಾಗೆ ಎಂಟ್ರಿ ಕೊಡ್ತಿದ್ದಾರೆ ಅಂತ ಮಾಹಿತಿ ಬಂದಿದೆ. ಅಂದರೆ KL Rahul ಅವರು ಈಗ ರಿಕವರಿ ಆಗಿದ್ದಾರೆ ಅಂತ ಕೂಡ ವರದಿ ಆಗ್ತದೆ. ಇನ್ನು ಏನಾಗುತ್ತೆ ಅಂತ ಕಾದು ನೋಡಬೇಕು. ನಮ್ಮ ಟೀಮ್ ಇಂಡಿಯಾ ಫೋರ್ತ್ ಟೆಸ್ಟ್ಗೆ ಆದರೆ ಈಗ ಒಂದು ಸ್ವಲ್ಪ ಸೀರೀಸನ್ನು ನಾವು ಇದೀಗ ಗೆಲ್ಬೋದು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾಗೆ ಫೋರ್ತ್ ಟೆಸ್ಟ್ ತುಂಬ ಮುಖ್ಯ. ಹೀಗಾಗಿ ರಾಹುಲ್ ಫಿಟ್ನೆಸ್ ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾಗೆ ರಾಹುಲ್ ಎಂಟ್ರಿ ಕೊಟ್ಟರೆ ಅವರ ಒಂದು ಜಾಗಕ್ಕೆ ಯಾರು ಹೋಗ್ತಾರಂತಂದರೆ ನೋಡ್ಬೋದು. ಇನ್ನು ನೇರವಾಗಿ ಏನಪ್ಪ ಅಂದರೆ ರಜತ್ ಪಾಟಿದಾರ್ ಅವರ ಜಾಗಕ್ಕೆ KL Rahul entry ಕೊಡುವ ಎಲ್ಲ ಸಾಧ್ಯತೆ ಕೂಡ ಇರುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.